ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. IPL ಹಬ್ಬಕ್ಕೆ ಕೌಂಟ್ ಡೌನ್ ಶುರು ಆಗಿದೆ. ಜನ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದಾರೆ. RCB match ಏನಾಗುತ್ತೆ, KKR ಮೇಲೆ ನಮ್ಮ RCB ಅವರು ಹೆಂಗೆಲ್ಲ ಆಡ್ತಾರೆ, ಎಷ್ಟು ರನ್ ಹೊಡಿಬೇಕು, ಕೊಹ್ಲಿ ಅವರು ಸೆಂಚುರಿ ಹೊಡೆದ್ರೆ ಎಷ್ಟು ಖುಷಿ ಆಗ್ತಾರೆ, ಹಾಗೆ ಎಷ್ಟೆಲ್ಲ ಟಾರ್ಗೆಟ್ ಕೊಡ್ತಾ ಇದ್ದಾರೆ ನಮ್ಮ ಜನ, ಹಾಗೆ ಎಷ್ಟು ಎಕ್ಸೈಟೆಡ್ ಆಗಿದ್ದಾರೆ ಅಂತ ಇವತ್ತು ನಾವು ಅವ್ರ ಹತ್ರ ಮಾತಾಡ್ಸ್ತಾ ಹೋಗೋಣ ಬನ್ನಿ.
ಎಸ್ ಮ್ಯಾಮ್, ತುಂಬ RCB ತುಂಬ ಎಕ್ಸೈಟ್ ಆಗಿದ್ದೀವಿ. RCBಗೆ ಈ ವುಮೆನ್ಸ್ ಟೀಮ್ ಮುಗೀತು, ಸೊ ಅದಕ್ಕೆ ಎಕ್ಸೈಟೆಡ್ ಆಗಿದ್ವಿ. ಇನ್ನು IPL ಬರ್ತಿದೆ, ಇನ್ನ ತುಂಬಾ ಕ್ರೇಜಿ ಆಗಿ.
ಯಾರು ನಿಮ್ಮ ಫೇವ್ರೇಟ್?
ನನ್ನ ಫೇವ್ರೇಟ್ AB de Villiers ಮತ್ತೆ ಎಲಿಸ್ ಪೆರಿ ಇಷ್ಟ. ಕೊಹ್ಲಿ ಇದ್ರೆ ಕಪ್ ಗೆಲ್ಲಕ್ಕಾಗುತ್ತೆ, ಸೊ ಇಬ್ರು ಬೇಕು. ನಮ್ ಎಲ್ಲೇ ಹೋದ್ರು ನಮ್ದೇ ಹವಾ ಜಾಸ್ತಿ, ಸೊ ಅವ್ರು ಎಲ್ಲೇ ಹೋದ್ರು ಬೆಂಗಳೂರೇ ವಿನ್ ಆಗೋದು ಅಂತ.
ಓಕೆ, ಕೊಹ್ಲಿ ಅವರು ಎಷ್ಟು ರನ್ ಹೊಡೆದ್ರೆ ಖುಷಿ ಆಗುತ್ತೆ?
100 ಮಾಡಿದ್ರೆ ಫುಲ್ ಖುಷಿ ಆಗುತ್ತೆ. ABD ಅವ್ರಿಲ್ಲ, ಬಟ್ ಅವ್ರಿಲ್ಲ ಅಲ್ಲ ಮ್ಯಾಮ್ ಮ್ಯಾಚಲ್ಲಿ, ಈಗ ಏನು ಹೇಳಕ್ಕಲ್ಲ, ಬಟ್ ತುಂಬಾ ಮಿಸ್ ಮಾಡ್ಕೋತೀವಿ ABD ಅವ್ರನ್ನ ತುಂಬಾನೇ ಮ್ಯಾಮ್. ಅವ್ರಿದ್ರೆ ಅವ್ರ ಒಂಥರ ತುಂಬಾ ಕ್ರೇಜ್ ಅವ್ರು ಅಂದ್ರೆ, ಸೊ ಅದಕ್ಕೆ ಅವ್ರನ್ನ ತುಂಬಾ ಮಿಸ್ ಮಾಡ್ತೀವಿ.
KKR ಅವರು ಟಫ್ ಕಾಂಪಿಟೇಟರ್ ಅಂತ ಅನ್ಸಲ್ವಾ?
ಅನ್ಸಲ್ಲ, ಅನ್ಸಲ್ಲ.
ಅವರಲ್ಲಿ ನಮ್ಗೆ ಇಬ್ಬರು ಸ್ಪಿನ್ನರ್ ಸ್ವಲ್ಪ ಕಾಟ ಆಗಿರೋದು, ಸುನಿಲ್ ನರೈನು ಮತ್ತೆ ಇನ್ನೊಬ್ಬ ಯಾರೋ ವರುಣ್ ಚಕ್ರವರ್ತಿ.
ವರುಣ್ ಚಕ್ರವರ್ತಿ.
ಇವರಿಬ್ಬರದು ತುಂಬಾ ಕಾಟ ಕಷ್ಟ ಇದೆ. ಆದ್ರೂ ನಮ್ಮ RCB, ಜೈ RCB.
Okay, Kohli ಬೇಕಾ ಕಪ್ ಬೇಕಾ?
ಇಬ್ರು ಬೇಕು.
ನಮ್ಗೆ ಕೊಹ್ಲಿನೇ ಬೇಕು. ಕಪ್ ಇಟ್ಕೊಂಡು ಏನ್ ಮಾಡೋದು? ನಾವು KKR ಮೇಲೆ ಚೇಸ್ ಮಾಡ್ಬೇಕು. ನಾವು ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ 200+ ಸ್ಕೋರ್ ಬೇಕಿದೆ.
ಓಕೆ, ಕೊಹ್ಲಿ ಅವರು ಎಷ್ಟು ರನ್ ಹೊಡೆದ್ರೆ ಖುಷಿ ಆಗುತ್ತೆ?
ಕೊಹ್ಲಿ ಅವರು ಫಸ್ಟ್ ಮ್ಯಾಚ್ ಅಟ್ಲೀಸ್ಟ್ 50 ಹೊಡಿಬೇಕು.
ಸೆಂಚುರಿ ಮುಖ್ಯ ಅಲ್ಲ ನಮ್ಗೆ, ಆಡೋದು ಮುಖ್ಯ ಅಷ್ಟೇ. ಕೊಹ್ಲಿ ಆಡ್ತವ್ರ ಸಾಕು.
ಎಕ್ಸೈಟೆಡ್ ಅಂದರೆ ಈ ವರ್ಷ ವರ್ಷ ಏನು ನಾರ್ಮಲ್ ಇರ್ತದೆ, ಎಲ್ಲರಿಗೂ ಇಷ್ಟ. ಬಟ್ ಹೋಮ್ ಮ್ಯಾಚ್ ಅಂದರೆ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ, ಹೋಮ್ ಮ್ಯಾಚ್ ಹೋಗ್ಬೇಕು ಅಂತ. ಬಟ್ RCB CSK match ಅಂದರೆ ಚೆನ್ನಾಗಿ.
KKR RCBಗಿಂತ ಸ್ಟ್ರಾಂಗ್ ಇದೆ ಅಂತ ಅನ್ಸಲ್ವಾ?
ಇಲ್ಲ ಇಲ್ಲ, ಹಂಗೆ ನಮ್ಮ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ, ಬೌಲಿಂಗ್ ಈ ಸರಿ ಚೆನ್ನಾಗಿದೆ ಅದಕ್ಕೆ.
RCB match full excite ಇರ್ತೀವಿ.
ಕೋಲ್ಕತ್ತಾ ನಮ್ಮ ಟೀಮ್ಗಿಂತ ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ಅನ್ಸಲ್ವಾ?
ಸ್ಟ್ರಾಂಗ್ ಇದ್ರೆ ಏನಂದ್ರೆ ವಿರಾಟ್ ಕೊಹ್ಲಿ ಇರೋವರೆಗೂ ನಮ್ಮ ನಂಬಿಕೆ ನಮ್ದು.
ಓಕೆ, ಕೊಹ್ಲಿ ಬೇಕಾ ಕಪ್ ಬೇಕಾ ಅಂದ್ರೆ ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರಾ?
RCB ಬೇಕು.
ಕೊಹ್ಲಿನ ಕಪ್ಪ?
ಕೊಹ್ಲಿ.
ಯಾಕೆ ಕಪ್ ಬೇಡವಾ?
ಕೊಹ್ಲಿ ಇದ್ರೆ ಕಪ್ ಬರುತ್ತಲ್ಲ.
ಸರ್, 18 ವರ್ಷದಿಂದನೂ ಈ ಟೀಮಲ್ಲೇ ಇದಾರಲ್ಲ.
ಪರವಾಗಿಲ್ಲ, ನಮ್ಮ ಲಾಯಲಿಟಿ ನಮ್ದು.
ಇದು ರಾಜ್ಯಕ್ಕೋಸ್ಕರ ಆಡ್ತಾರ ಅಂತ ಅನ್ಸುತ್ತಾ?
ಅವ್ರ ಟೀಮ್ಗೋಸ್ಕರ ಅವ್ರು ಆಡ್ತಾರೆ ರಾಜ್ಯಕ್ಕಂತ, ನಾವು ನಮ್ಮ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತೀವಿ ಅಷ್ಟೇ.
ಅವ್ರು ಸೋತ್ರು ಗೆದ್ರು ನಾವೇ ಫುಲ್ ಸಪೋರ್ಟ್. ನಮ್ ಸಪೋರ್ಟ್ ಯಾವಾಗಲೂ ಇರುತ್ತೆ ಮ್ಯಾಮ್ RCBಗೆ.
ಕೊಹ್ಲಿ ಬೇಕಾ ಕಪ್ ಬೇಕಾ?
ನಮ್ ಕೊಹ್ಲಿನೇ ಮೇಡಮ್. ಕಪ್ಪು ಇಲ್ಲ ಇದೆ ಬರ್ತೋ ಇಲ್ವೋ, ಕೊಹ್ಲಿನೇ ಮೇನ್ ನಮ್ಗೆ. ಕೊಹ್ಲಿ ಇದ್ರೇನೆ ಟೀಮೇ ಕೊಹ್ಲಿಗೆ.
18 ವರ್ಷದಿಂದ ಒಂದೇ ಟೀಮ್ ಅಲ್ಲಿ ಆಡ್ತಾ ಇದಾರೆ ಕೊಹ್ಲಿ ಅವರು, ಏನ್ ಅನ್ಸುತ್ತೆ ಇದನ್ನ ನೋಡಿದಾಗ?
ಗೌರವ ಗರ್ವ ಮೇಡಮ್ ಅವರಿಂದ. ಅವ್ರು ನೋಡಿ ಯಾವ ಟೀಮ್ ಬೇರೆ ಟೀಮ್ ಬಿಟ್ಟು ಹೋಗದೆ ಒಂದೇ ಟೀಮ್ ಅಲ್ಲಿ ಆಡ್ತವ್ರೆ. ಬೇರೆ ಪ್ಲೇಯರ್ಸ್ ಇದ್ರು ಬೇರೆ ಪ್ಲೇಯರ್ಸ್ ಎಲ್ಲ ಬೇರೆ ಬೇರೆ ಟೀಮ್ ಆಡ್ತಾ ಇರ್ತಾರೆ. ಬಟ್ ಇವ್ರೊಬ್ರೇ ಇಷ್ಟು ವರ್ಷ ಒಂದೇ ಟೀಮ್ ಆಡ್ತವ್ರೆ. ಅವ್ರು ಸೋತ್ರು ಗೆದ್ರು ಒಂದೇ ಟೀಮ್ ಇರ್ತಾರಲ್ಲ, ಅದೇ ಗ್ರೇಟ್ ಅವರು.
ಹೊಡಿಬೇಕು, ಎಷ್ಟು ಟಾರ್ಗೆಟ್ ಕೊಡ್ಬೇಕು ಕೊಹ್ಲಿ ಅವರು?
ಓಲ್ ಎಷ್ಟು ಎಷ್ಟು ಹಾಕಿದ್ರು ಹೊಡಿತಾರೆ ಮೇಡಮ್ ಅವರು. ಎಷ್ಟೊಂದೇ ಟಾರ್ಗೆಟ್ ಇರ್ಲಿ, 200 ಇರ್ಲಿ 300 ಇರ್ಲಿ, ಕೊಹ್ಲಿ ಕೊಹ್ಲಿನೇ ಕಿಂಗ್ ಯಾವಾಗ್ಲೂ ಅವರು.
ಎಕ್ಸೈಟ್ ಆಗಿದ್ದೀರಿ, ನೋಡ್ಬೇಕು ಏನಾಗುತ್ತೆ, ಗೆಲ್ಲುತ್ತೆ ಮ್ಯಾಚ್.
KKR strong ಇದ್ದಾರೆ ಅಂತ ಅನ್ಸಲ್ವಾ?
ಯಾವತ್ತಿದ್ರು ನಮ್ಮ RCBನೇ ಗೆಲ್ಲೋದು ಬಿಡಿ.
ಯಾರು ನಿಮ್ ಫೇವ್ರೇಟ್?
ವಿರಾಟ್ ಕೊಹ್ಲಿನ.
ಓಕೆ, ಕೊಹ್ಲಿ ಬೇಕಾ ಕಪ್ ಬೇಕಾ?
ಎರಡು ಬೇಕು ನಮ್ಗೆ.
ಒಂದ್ ಸೆಲೆಕ್ಟ್ ಮಾಡ್ಕೋಬೇಕು.
ಇಲ್ಲ, ಎರಡು ಬೇಕು ನಮ್ಗೆ.
IPL one day international match ran into shortly very much. The people are looking, the ladies and gentlemen, and lot of people are coming today wishing.
But ನಮ್ಮ RCB ಕನ್ನಡಿಗರೇ ಕಮ್ಮಿ ಇದಾರಲ್ಲ.
ಆದ್ರೂ ಕರ್ನಾಟಕ ಅಂತ ಬರುತ್ತಲ್ಲ ಮೇಡಮ್, ಬ್ಯಾಂಗ್ಳೂರ್ ಅಂತ ಬರುತ್ತೆ.
ಕೊಹ್ಲಿ ಬೇಕಾ ಕಪ್ ಬೇಕಾ ಅಂದ್ರೆ ಯಾವ್ದನ್ನ ಚೂಸ್ ಮಾಡ್ತೀರಾ?
ಎರಡೂ.
ಎರಡು ಒಂದ್ ಚೂಸ್ ಮಾಡ್ಬೇಕು.
ಅದು ಹೇಳೋದಕ್ಕೆ ಕಷ್ಟ ಆಗುತ್ತೆ.
ಸರ್, 18 ವರ್ಷದಿಂದ ಒಂದೇ ಟೀಮಲ್ಲಿ ಆಡ್ತಾ ಇದ್ದಾರೆ, ಅವ್ರು ಯಾವತ್ತೂ ಟೀಮ್ ಚೇಂಜ್ ಮಾಡಿಲ್ಲ. ಏನ್ ಅನ್ಸುತ್ತೆ ಕೊಹ್ಲಿ ಅವ್ರ ಬಗ್ಗೆ?
ಅವ್ರ ಕಿಂಗ್ ಅಂತ ಅವ್ರ ಇದ್ರಲ್ಲೇ ಇದೆ ಇಲ್ಲ ಮೇಡಮ್, ಕಿಂಗ್ ಕಿಂಗೇ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ ಫಸ್ಟ್ ಮ್ಯಾಚ್?
ಫಸ್ಟ್ ಗೆದ್ದೇ ಗೆದ್ದೆ RCB ಗೆದ್ದೇ ಗೆಲ್ತಾರೆ ಮೇಡಮ್, 100% ಗೆಲ್ಲೇಬೇಕು ಮೇಡಮ್. ಯಾರೇ ಸಪೋರ್ಟ್ ಮಾಡಿ ಆಡೋರು ಆಟಗಾರರಲ್ವಾ, ಸಪೋರ್ಟ್ ಮುಖ್ಯ ಅಲ್ಲ, ಆಟ ಮೇಯ್ನ್ ಮುಖ್ಯ, ಅವ್ರು ಗೆಲ್ಲೋದು.
ಈ ಸಲ ನಮ್ ಟೀಮ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ಸುತ್ತೆ ಸರ್?
ಚೆನ್ನಾಗಿದೆ ಈ ಸರ್ವೆ, ಇನ್ನೂ ಒಂದ್ಸರಿ ಹೊಡೆದಿಲ್ಲ, ಈ ಸಲ ಹೊಡಿಬೇಕು ಅಂತ ಆಸೆ ಹೊಡಿತೀವಿ.
ನೋಡ್ಬೇಕಂತ ಕುತೂಹಲದಲ್ಲಿ ಇದ್ದೀವಿ, ನೋಡ್ಬೇಕು.
RCB first match win ಆಗ್ತಾರೆ ಅನ್ನೋ ನಂಬಿಕೆ ಇದೆ?
ಗ್ಯಾರಂಟಿ ವಿನ್ ಆಗ್ತಾರಂತ ಈ ಸಲ.
ಯಾರು ನಿಮ್ ಫೇವ್ರೆಟ್ ಪ್ಲೇಯರ್?
ವಿರಾಟ್ ಕೊಹ್ಲಿ.
ಹೌದಾ? ಕೊಹ್ಲಿ ಬೇಕಾ ಕಪ್ ಬೇಕಾ?
ನಮ್ಗೆ ಕಪ್ಪೇ ಬೇಕು, ವಿರಾಟ್ ಕೊಹ್ಲಿ ಬೇಕು, ಎರಡು ಬೇಕು.
ರನ್ ಹೊಡಿಬೇಕು ಕೊಹ್ಲಿ ಅವರು.
ಅವರು 100 ಹೊಡಿತಾರೆ ಯಾವಾಗಲೂ, ಹೊಡಿಲೇಬೇಕಷ್ಟು.
KKR win ಸೋಲ್ತದೆ, ನಮ್ಮ RCB win ಆಗ್ತದೆ. ಹೋಮ್ ಪಿಚ್ ಆದ್ರೂ ಪ್ರಾಕ್ಟೀಸ್ ನಮ್ದು ಕೊಹ್ಲಿ ಅವರು ವಿನ್ ಮಾಡ್ತಾರೆ. ಫಸ್ಟ್ ಮ್ಯಾಚ್ ಕೊಹ್ಲಿ 50+ ಹೊಡಿತಾರೆ, 100%.
ಕೊಹ್ಲಿ ಬೇಕಾ ಕಪ್ ಬೇಕಾ?
ನಮ್ಗೆ ಕೊಹ್ಲಿ ಬೇಕು, ಈ ವರ್ಷದ ಕಪ್ಪು ಬೇಕು.
ದೇವದತ್ ಪಡಿಕ್ಕಲ್ ಅವರು ವಾಪಸ್ ಬಂದಿದ್ದು ಎಷ್ಟು ಖುಷಿ ಆಯ್ತು?
ಅದು ತುಂಬಾನೇ ಖುಷಿ ಆಯ್ತು. ಆದ್ರೆ ಸಿರಾಜ್ ಮತ್ತು ದಿನೇಶ್ ಕಾರ್ತಿಕ್ ಅವರನ್ನು ಬಿಟ್ಟದ್ದು ತುಂಬಾ ಬೇಸರ ಆಯ್ತು.